ಆತ್ಮಹತ್ಯೆ ಮಾಡಿಕೊಳ್ಳುವ ಒಂದು ಸ್ಟೇಜ್ ಬರುತ್ತೆ ಇವತ್ತು ಇವತ್ತು ನಾಳೆ ಕ್ಯಾಬಿನೆಟ್ ಮೀಟಿಂಗನ್ನು ನಂದಿ ಹಿಲ್ಸಲ್ಲಿ ಇಟ್ಕೊಂಡಿದೆ ನಂದಿ ನದಿ ನಂದಿ ಬೆಟ್ಟದಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನ ಸರ್ಕಾರವನ್ನು ನಾವು ಒತ್ತಾಯ ಪಡ್ತೇವೆ ಮತ್ತು ಮಾಡ್ತೇವೆ ತತ್ತಕ್ಷಣ ಈ ಒಂದು ಬೆಂಬಲ ಬೆಲೆ ಯಾವ ರೀತಿ ಇವತ್ತು ಪಕ್ಕದ ರಾಜ್ಯ ಆಂಧ್ರದಲ್ಲಿ ಘೋಷಣೆ ಮಾಡಿದ್ದಾರೆ ಅದೇ ಮಾದರಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಘೋಷಣೆ ಮಾಡಬೇಕು ತತ್ತಕ್ಷಣ ಘೋಷಣೆ ಮಾಡಬೇಕು ಹೊದರು ಕೂಡ ನೋಡಿ ನೋಡಿದ್ದೇವೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ ಒಂದು ತೀರ್ಮಾನವನ್ನ ಟೊಮೆಟೊ ಬೆಂಬಲ ಬೆಲೆ ಆಗಲಿ ಅಥವಾ ಮಾವಿನ ಬೆಲೆ ಬೆಂಬಲ ಬೆಲೆ ಆಗಲಿ ಎರಡಕ್ಕೂ ಅವರು ಸಂಕಷ್ಟಕ್ಕೆ ಜನರಿಗೆ ಕೊಂದು ರೈತರಿಗೆ ಕೊಂದಿದ್ದಾರೆ ಅದೇ ರೀತಿ ಇವತ್ತು ಜನ ಸರ್ಕಾರವನ್ನು ನಾವು ಒಂದು ತಿಂಗಳಿಂದ ನಾವು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ ಅನೇಕ ಸಂದರ್ಭಗಳನ್ನು ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದೇನೆ ಮಂತ್ರಿಗಳನ್ನು ಭೇಟಿ ಮಾಡಿ ಮಾಡಿದ್ದೇವೆ ಮಾಡಿ ಸಂಬಂಧಪಟ್ಟ ಮಂತ್ರಿಗಳನ್ನು ಭೇಟಿ ಭೇಟಿ ಮಾಡಿದ್ದೇವೆ ಯಾರೂ ಕೂಡ ಸ್ಪಂದಿಸಲಿಲ್ಲ ಬಹುಶಃ ಇವತ್ತು ನಾಳೆ ಏನು ತೀರ್ಮಾನಗಳು ತಗೊಳ್ತಿದ್ರೆ ಎರಡು ಜಿಲ್ಲೆಗಳನ್ನು ಕೂಡ ಬಂದ್ ಮಾಡಿಸೋದಕ್ಕೆ ನಾವು ತದಶನ ಕಾರ್ಯಕ್ರಮ ರೂಪಿಸ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಮುಖ್ಯನ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ ಮನೆ ಘನ ಸರ್ಕಾರಕ್ಕೆ ಮುಳುಭಾಗದ ಶಾಸಕನಾಗಿ ನಿಮ್ಮ ಕೈ ಮುಗಿದು ಒತ್ತಾಯ ಮಾಡ್ತೀವಿ ಇವತ್ತು ಗಡಿಭಾಗದಲ್ಲಿರ್ತಕ್ಕಂಥ ಶ್ರೀನಿವಾಸಪುರ ಮತ್ತು ಮುಳುಬಾಗಲು ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆ ಬಹುಶಃ ನಿಮ್ಮ ಭೂಪಳದಲ್ಲಿ ಇಲ್ಲ ಅಂತ ಕಾಣಿಸುತ್ತೆ ನಾವು ಕರ್ನಾಟಕ ರಾಜ್ಯದ ಭೂಪಟ ಇಲ್ಲ ಅಂತ ಕಾಣಿಸುತ್ತೆ ನಿಮಗೆ ಅಷ್ಟು ಪ್ರಾಸಾರ ಮನೋಭಾವ ನಮ್ಮ ಬಗ್ಗೆ ತೋರಿಸ್ತಾ ಇದ್ದೀರಿ ಇವತ್ತು ನಾವು ಬದುಕಲಿಕ್ಕೆ ಎರಡು ಬೆಳೆ ಇದೆ ನಮ್ಮ ಒಂದು ಮ್ಯಾಂಗೋ ಒಂದು ಟೊಮೊಟೊ ಇವತ್ತು ನಾವು ಅಣ್ಣಾಪುರದಲ್ಲಿ ಅಥವಾ ಮುತ್ತುಟ್ಟಲ್ಲಿ ನಮ್ಮ ಹೆಂಡತಿ ಮಕ್ಕಳ ಒಂದು ಒಡವೆನ ಹರ ಇಟ್ಟು ಇವ್ ನಮ್ಮ ಮ್ಯಾಂಗೋ ಬೆಳಿತಾ ಟೊಮೊಟೊ ಬೆಳಿತೀವಿ ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ನೀವು ಆರ್ ಸಿ ಬಿ ನಿಮ್ ಕಣ್ಣು ಕಾಣಿಸುತ್ತೆ ಇನ್ನೊಂದು ಕಾಣಿಸುತ್ತೆ ಇವತ್ತು ಪಕ್ಕದ ರೈತರು ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ನಿಮ್ಮ ಶೋಕಿಗೋಸ್ಕರ ಒಂದು ಬಂದು ಮಾದೇಶ್ವರ ಬೆಡ್ದಲ್ ಮಾಡ್ತೀವಿ ಇನ್ನೊಂದು ನಂದಿ ಬೆಡ್ದಲ್ಲಿ ಮಾಡ್ತೇವೆ ಕಣ್ಣು ಕಾಣಿಸ್ತಾ ರೈತ ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ಒಂದು ತಿಂಗಳಿಂದ ಸತವಾಗಿ ನಾವು ಮುಖ್ಯಮಂತ್ರಿ ಕೇಳ್ಕೊಂತ ಇದೀವಿ ನಮಗೆ ತಿನ್ಲಿಕ್ಕೆ ಅನ್ನ ಕೊಡಿ ಕುಡ್ಲಿಕ್ಕೆ ನೀರು ಕೊಡಿ ಇವತ್ತು ನಮಗೆ ಮಾವು ಬೆಂಬಲ ಕೊಡಿ ಅಂತ ಕೇಳ್ಕೊಂಡು ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ದಯವಿಟ್ಟು ನಾಳೆ ನೀವು ಏನಕ್ಕೋಸ್ಕರ ಯಾವ ಒಂದು ಪುರುಷಾತ್ಕೋಸ್ಕರ ನೀವು ಚಿಕ್ಕಬಳ್ಳಾಪುರದಲ್ಲಿ ನೀವು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀರಿ ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನಾದ್ರೂ ನಮ್ಮ ರೈತರಿಗೆ ಗಮನ ಇದ್ದರೆ ನಾವು ಮುಂದಿನ ದಿವಸದಲ್ಲಿ ಏನು ಹೋರಾಟ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ರೈತ ತೋರಿಸಬೇಕಾಗುತ್ತೆ ಇದು ತಮಗೆ ಮನವಿ ಎಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ದಯವಿಟ್ಟು ನಮ್ಮನ್ನ ಕೆಣಕ ಬರಬೇಡಿ ಯಾಕಂದ್ರೆ ನಾವು ಕೂಡ ನಿಮ್ಮ ಭೂಪಟದಲ್ಲಿ ಇದೀವಿ ನಾವೇನು ಯಾರಪ್ಪ ನನ್ನ ಸತ್ತು ನಾವು ಕೇಳ್ತಾ ಇಲ್ಲ ನಮ್ ಬರಬೇಕಾದ ಹಕ್ಕನ್ನು ನಾವು ಕೇಳ್ತಾ ಇದೀವಿ ಇವತ್ತು ನಮ್ಮ ಹೆಂಡತಿ ಮಕ್ಕಳು ಬೀದಿ ಬರ್ತಕ್ಕಂಥ ಸಮಯ ಬಂದಿದೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ತತ್ಕ್ಷಣ ನೀವು ಇದಕ್ಕೆ ಸ್ಪಂದಿಸ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ಇದು ಹೋರಾಟವನ್ನ ಕೈಗೊಳ್ಬೇಕಾಗುತ್ತೆ ನಾವು ಇಡೀ ರೈತ ಜನಾಂಗದವರು ಹೆಂಡತಿ ಮಕ್ಕಳು ಸಮೇತವಾಗಿ ನಾವು ಬೀದಿಗಿಳಿಬೇಕಾಗುತ್ತೆ ಅಂತ ಒಂದು ಮನವಿ ಮುಖಾಂತರವನ್ನು ಮಾಡ್ತಾ ಇದೀವಿ ದಯವಿಟ್ಟು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ರೈತರಿಗೆ ಏನು ಮ್ಯಾಂಗೋ ರೈತರಿಗೆ ಇವತ್ತೇನು ಪಕ್ಕದಲ್ಲಿ ಆಂಧ್ರದಲ್ಲಿ ಹದಿನೈದು ಸಾವಿರ ರೂಪಾಯಿ ಟನ್ ಕೊಡ್ತಾ ಇದ್ರೆ ದಯವಿಟ್ಟು ಅದನ್ನ ಘೋಷಣೆ ಮಾಡಿ ತ ಈ ಮುಖಾಂತರ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದಾರೆ ಸಿಎಂ ಭೇಟಿ ಮಾಡಿದ್ವಿ ಜಿಲ್ಲಾಧಿಕಾರನ ಭೇಟಿ ಮಾಡಿದ್ವಿ ಸಚಿವರನ್ನ ಭೇಟಿ ಮಾಡಿದ್ವಿ ಧರಣಿ ಕೂತ್ಕೊಂಡಿದೀವಿ ಇವ್ ಯಾವ್ದು ಕಿಚ್ಚು ಅಂತ ನಮ್ ಬಗ್ಗೆ ಗಮನ ಕೊಡ್ತಾ ಇಲ್ಲ ಬಹುಶಃ ನಾನೊಬ್ಬ ಶಾಸಕನ ನಿಮ್ಮನ್ನ ಕೇಳ್ತಾ ಇದೀನಿ ಯಾಕೆ ನಮ್ಮನ್ನ ಇಟ್ಕೊಂಡಿದೀರಿ ಕರ್ನಾಟಕ ರಾಜ್ಯ ಭೂಪಟದಲ್ಲಿ ಯಾಕೆ ಇಟ್ಕೊಂಡಿದೀನಿ ನಮ್ಮನ್ನ ಬಿಟ್ಬಿಡಿ ನಮ್ಮ ಇದನ್ನ ಕುಡಲಿಕ್ಕೆ ನೀರು ಕೇಳ್ತಾರೆ ಕೊಡ್ತಾ ಇಲ್ಲ ನೀವು ಯಾರೋ ಬಂದು ಆನೆ ಕೊಡ್ತಾ ಇದ್ರಿ ಆನೆಗೆ ಕೊಡ್ತಾ ಇದ್ರಿ ಇರಲಿ ನಿಮ್ಮ ಸಾಮರಸ್ಯ ಮತ್ತು ಸಂಬಂಧ ಬೆಳಿಲಿ ಆದರೆ ಪಕ್ಕದಲ್ಲಿ ಐದು ಕಿಲೋಮೀಟರ್ ಒಂದು ನಾಲೆ ಹೋಗ್ತಾ ಇದೆ ಇದನ್ನು ಕೇಳಿಕ್ ನಿಮಗೆ ಇದು ಔದಾರ್ಯ ಇಲ್ವಾ ಪಕ್ಕದಲ್ಲಿ ಒಂದು ಕೆಜಿಎಫ್ ಮುಖಾಂತರವಾಗಿ ವಿಕೋಟ ಮುಖಾಂತರವಾಗಿ ನಾಲೆ ಹೋಗ್ತಾ ಇದೆ ಕೃಷ್ಣ ನೀರು ನಮ್ಮನ್ನು ಕೇಳೋಕೆ ಅಧಿಕಾರ ಇಲ್ವಾ ನೀರು ಕೊಡಿ ಅಂತ ನಮ್ಮ ಪಾಲು ಕೇಳಿಕ್ ನಿಮ್ಗೆ ಇಲ್ವಾ ನಾವು ನಮ್ಮನ್ನು ಏನು ಕೇಳ್ತಾ ಇದೀವಿ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಭೂಪಟದಲ್ಲಿ ಇದೇ ಅಂತ ಕೃಷಿ ಅಂತ ಕೇಳ್ತಾ ಇದ್ದೀವಿ ತಪ್ಪ ನಮ್ಮದು ನಮ್ ಯಶಸ್ ಅಂದಾನ ಕೇಳ್ತಾ ಇದೀವಿ ನಿಮ್ಮನ್ನ ನೀವು ಕೂಡ ನಮ್ಗೆ ಗೊತ್ತು ಕೇಳ್ತಾ ಇದ್ದೀವಾ ಕೇಳದೆ ಬಿಟ್ಬಿಡಿದ್ವಿ ನಾವು ದಯವಿಟ್ಟು ಇದಕ್ಕೆ ಈ ಕೂಡಲೇ ಸ್ಪಂದಿಸ್ತಾ ಇದ್ರೆ ನಾಳೆ ನೀವು ನೋಡತಕ್ಕಂಥ ನಾವು ಯಾವುದೇ ಕಾರಣಕ್ಕೂ ನಾಳೆ ನಿಮ್ಮ ಡಿಸ್ಟರ್ಬ್ ಮಾಡಕ್ಕೆ ನಿಮ್ಮ ಅವಮಾನ ಮಾಡಲಿಕ್ಕೆ ನಾವು ಬರೋದಿಲ್ಲ ಒಂದು ನಿಮ್ಮನ್ನು ಮನವಿ ಮಾಡ್ತಾ ಇದ್ದೀವಿ ಬಹುಶಃ ನಿಮ್ಗೆ ಏನಾದರೂ ನಮ್ಮ ಕಾಳಜಿ ಬಗ್ಗೆ ನಮ್ಮ ಜಿಲ್ಲೆ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಕೈ ಮುಗಿದು ನಿಮ್ಮನ್ನು ಕೇಳ್ತೀವಿ ಮನೆ ಮುಖ್ಯಮಂತ್ರಿಗಳೇ ನಾಳೆ ಈ ರೈತರಿಗೆ ಬೆಂಬಲ ಘೋಷಣೆ ಮಾಡ್ತೀರ ಅಂತ ಒಂದು ನಂಬಿಕೆ ನಮಗಿದೆ ದಯವಿಟ್ಟು ಈ ಮಾಧ್ಯಮ ಮುಖಾಂತರ ನಿಮ್ಮನ್ನ ಮನವಿ ಮಾಡ್ಕೊತ ಇದ್ದೀವಿ ಚಂದ್ರಬಾಬು ನಾಯ್ಡು ಈ ಈ ಕೂಡಲೇ ಕೂಡ ಇದು ನಿಮ್ ಗಮನಕ್ಕೆ ಬಂದಿದೆ ನೀನ್ ಅಂಶ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಮ್ಯಾಮ್ ಬ್ಯಾನೋ ಮಾಡಿದ್ದಾರೆ ಸೋದಾಪುರಿ ಮದುವೆ ಬ್ಯಾನ್ ಮಾಡಿದ್ದಾರೆ ಈ ಕೂಡಲೇ ಅದನ್ನ ನೀವು ಮಾತಾಡಿ ಅದನ್ನ ರೈತರಿಗೆ ಎಲ್ಲಾ ತರ ನಿಮ್ಗೆ ಗೊತ್ತಿದೆ ಗೊತ್ತೂ ಗೊತ್ತಿಲ್ಲದಂಗೆ ನೀವು ಆಡ್ಕಾಡ್ತಾ ಇದ್ದೀರಿ ದಯವಿಟ್ಟು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೋಲಾರ ಜಿಲ್ಲೆ ಭೂಪಟದಲ್ಲಿ ನಿಮ್ಗೆಲ್ಲ ಎಮ್ ಎಲ್ ಎಲ್ಲೂ ಬೇಕು ಆರು ಜನಕ್ಕೆ ನಾಲ್ಕು ಜನ ಕಾಂಗ್ರೆಸ್ ಎಮ್ ಎಲ್ ಎ ಬೇಕು ಎಲ್ಲಾ ರೀತಿ ಬೇಕು ರಾಜಕೀಯ ಭವಿಷ್ಯದಲ್ಲಿ ಇಳಿಕೊಳ್ಳೆ ಕೋಲಾರ ಜಿಲ್ಲೆ ಜಾಗ ಬೇಕು ನಿಮ್ಗೆ ಎಲ್ಲ ಬೇಕು ಆದ್ರೆ ಕೋಲಾರ ಜಿಲ್ಲೆ ಜನತೆ ಬಗ್ಗೆ ನಿಮಗೆ ಕಾಳಜಿ ಮಾತ್ರ ಬೇಕಾಗಿಲ್ಲ ದಯವಿಟ್ಟು ಒಬ್ಬ ಹಿರಿಯ ಶಾಸನಾಗಿ ಮತ್ತೆ ಹಿರಿಯ ಶಾಸಕನಾಗಿ ನಮ್ಮಲ್ಲಿ ನಿಮ್ಮನ್ನ ಬೇಡಿ ಬೇಡ್ಕೊಂತ ಇದ್ದೀವಿ ದಯವಿಟ್ಟು ಇದಕ್ಕೆ ಆದಷ್ಟು ಬೇಗ ಸ್ಪಂದಿಸಿ ಅಂತ ನಾನು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀವಿ ಮಾಡೋದಕ್ಕೆ ಅವಕಾಶ ಈಗ ಬೇರೆ ಪಕ್ಷಕ್ಕೆ ಇದನ್ನು ಬೆರೆಸೋದು ಬೇಡ ರಾಜಕೀಯ ಪಕ್ಷಕ್ಕೆ ಬೆರೆಸೋದು ಬೇಡ ಇದನ್ನ ಬಹುಶಃ ನಮ್ಮ ಕೋಲಾರ ಜಿಲ್ಲೆ ಶಾಸಕರಿಗೆ ಕಾಂಗ್ರೆಸ್ ಶಾಸಕರಿಗೆ ನಿಮ್ಗೆ ಕಿಂಚಿತ್ವ ನಿಮಗೇನಾದರೂ ಒಂದು ಮನಸ್ಸತ್ವ ಇದ್ರೆ ಖಂಡಿತವಾಗ್ಲೂ ಈ ವಿಚಾರದಲ್ಲಿ ಬಿದಿಗಿಳಿ ಇಲ್ಲ ನೀವು ರಾಜಕೀಯ ಮಾಡೋದಿದ್ರೆ ರಾಜಕಾರಣ ಮಾಡ್ಕೊಳ್ಳಿ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಬಂದ್ ಮಾಡೋದು ನಮ್ಗೆ ಗೊತ್ತಿದೆ ನಾವು ಮಾಡ್ಕೊತೀವಿ ಇದಕ್ಕೆ ರೈತರ ವಿಚಾರವಾಗಿ ನಾವೆಲ್ಲ ಒಂದಾಗಬೇಕು ಆದರೆ ನೀವು ರಾಜಕಾರಣ ಮಾಡಕ್ಕೆ ಹೊರಟಿದ್ದೀರಿ ಖಂಡಿತವಾಗ್ಲೂ ಇದು ಬದುಕೊತ್ತಿ ರೈತರ ಬಗ್ಗೆ ಗಮನ ಕೊಡೋದು ನಮಗೆ ಗೊತ್ತಿರಲಿ ರೈತರು ಇದ್ರೆ ಮಾತ್ರ ದೇಶ ಆಗಲಿ ರಾಜ್ಯ ಆಗಲಿ ನಾವು ಇರ್ಲಿಕ್ಕೆ ಸಾಧ್ಯ ರೈತ ಮನಸ್ಸು ಮಾಡ್ರೆ ಏನು ಬೇಕಾ ಮಾಡ್ತಾನೆ ಇದಕ್ಕೆ ಹೋಗೋದ್ ಬೇಡ ಈ ಒಂದು ಸನ್ನಿವೇಶಕ್ಕೆ ಹೋಗೋದ್ ಬೇಡ ಅಂತ ನನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾರೆ ಎಲ್ಲರನ್ನು ಭೇಟಿ ಎಲ್ಲರೂ ಗೊತ್ತಿದೆ ಈಗ ಇರ್ತಕ್ಕಂಥ ಮೂರು ಮಂತ್ರಿಗಳು ಕೂಡ ನೆಕ್ಸ್ಟ್ ಬರ್ತಕ್ಕಂಥ ರೈತರ ಬಗ್ಗೆ ಅವ್ರ ಗಮನ ಇಲ್ಲ ಅವ್ರಿಗೆ ಯಾವ ಮುಖ್ಯ ಯಾವ ಮಂತ್ರಿ ದೇಶ ಮನೆಗೂ ಗಮನ ಇಲ್ಲ ಸುಧಾಕರ್ಗೂ ಗಮನ ಇಲ್ಲ ರೈತವ್ರಿಗೂ ಗಮನ ಇಲ್ಲ ಈಗ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಸಪೋರ್ಟ್ ತರಕಾರಿ ಏನಾಗುತ್ತೆ ಅಂತ ಚಿಂತೆ ಮಾಡ್ತಾರೆ ರೈತರ ಬಗ್ಗೆ ಅವರಿಗೆ ಗಮನ ಇಲ್ಲ ಬಹುಶಃ ಇದ್ದಿದ್ರೆ ಇದ್ರ ಬಗ್ಗೆ ಕಾಳಜಿ ತಗೋತಾ ಇದ್ರು ಇಲ್ಲಿ ತನಕ ಕೋಲಾರ ಜಿಲ್ಲೆ ಸುಮಾರು ತಿಂಗಳಾಗಿದೆ ಕೆಡಿ ಬಿಡುಗಡೆ ಕಳೆದ ಪರಿಸ್ಥಿತಿ ತುಂಬಾ ತುಂಬಾ ತಿಂಗಳಾಗಿದೆ ಗೊತ್ತಿಲ್ಲ ಏನಕ್ಕಿಂತ ಧೋರಣೆ ಆಗ್ತದೆ ಗೊತ್ತಿಲ್ಲ ಇದು ಮಾ ಮುಖ್ಯಮಂತ್ರಿ ಗಮನಕ್ಕೆ ಬಂದಿದೆ ಅನ್ಕೊತೀನಿ ದಯವಿಟ್ಟು ಈ ಕೂಡಲೇ ದಯವಿಟ್ಟು ಅದನ್ನು ನಾವು ಮನವಿ ಮಾಡ್ತಾ ಇದ್ದೀವಿ ಇದನ್ನ ಸರಿಪಡಿಸಬೇಕಂತ ತಮ್ಮ ಮನವಿ ಮಾಡ್ತೀವಿ ಯು ಈ ಒಂದು ಕ್ರಮ ಜರುಗಿಸದೆ